ನಮಸ್ಕಾರ ಕರ್ನಾಟಕ ಬಿಗ್ ಬಾಸ್ ಶೋನ ಮೊದಲನೇ ದಿನದ ಮೊದಲನೇ ಪ್ರೋಮೋ ನೋಡಿದೆ ಗುರು. ಎಲ್ಲರೂ ಒದ್ದಾಡ್ತಿದ್ದಾರೆ, ಇನ್ನು ಎಲ್ಲರೂ ಎಲ್ಲರೂ ಪರಿಚಯ ಮಾಡ್ಕೊತಿದ್ದಾರೆ. ಅದರಲ್ಲಂತೂ ಜಗದೀಶ್ ಅಣ್ಣ ಕಾಂಟ್ರವರ್ಸಿ ಶುರು ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ. ಏನಪ್ಪಾ ಅಂದರೆ, ನೀನು ಫೀಮೇಲ್ ಡಾನ್ ಅಂತ ಚೈತ್ರ ಕುಂದಾಪುರ ಅವ್ರಿಗೆ ಹೇಳ್ತಾರೆ, ನಾನು ಮೇಲ್ ಡಾನ್ ಅಂತ ಹೇಳ್ಕೊತಿದ್ದಾರೆ. ಒಟ್ಟಿನಲ್ಲಿ ಡಾನ್ ವಾರ್ಗಳು ಇವ್ರು ಇವರೇ ಫಿಕ್ಸ್ ಮಾಡ್ಕೊತಿದ್ದಾರೆ ಬಿಗ್ ಬಾಸ್ ಶೋನಲ್ಲಿ. ನೋಡೋಣ, ಇನ್ನೂ ಎರಡನೇ ಪ್ರೋಮೋ ನೋಡೋಣ, ಇನ್ನು ಏನೇನು ಆಗುತ್ತೆ ಇವತ್ತಿನ ದಿನ ಅಂತ. ಅದರಲ್ಲಂತೂ ಈ ವಿಗ್ ವಿಚಾರವಾಗಿ ಆ, ನಿರಂಜನ್ ಮತ್ತು ತ್ರಿವಿಕ್ರಮು ನಿನ್ನೆ ಕೂಡ ಒಂದು ಸಣ್ಣ ಝಲಕ್ ಬಿಟ್ಟಿದ್ರು. ನೀವು ಟಾಸ್ಕ್ ಆಡ್ಬೇಕಾದ್ರೆ ವಿಗ್ ಬಿದೋಗ್ಬಿಟ್ರೆ ಅಂತ ಒಂದು ಕಿಂಡಲ್ ಥರ ಮಾತಾಡ್ತಿದ್ರು. ಆ ಒಂದು ಡೈರೆಕ್ಟಾಗೆ ಮಾತಾಡ್ತಿದಾರ ಏನೋ ಅದು ಗೊತ್ತಾಗ್ಲಿ ಅಂತಾನೆ ಹೇಳಿದ್ರ ಜಾಧವ್ ಅವ್ರಿಗೆ ಗೊತ್ತಿಲ್ಲ. ತುಂಬ ಎಮೋಷನಲ್ ಆಗಿ ವಿಗ್ ತೆಗೆಯೋ ಒಂದು ಸೀನ್ ಕೂಡ ಅಲ್ಲಿ ಬಂದಿದೆ. ಮತ್ತು ಅದರಲ್ಲಿ ಈ ಗೋಲ್ಡ್ ಸುರೇಶ್ ಅವರು ಚೈನೆಲ್ಲ ಬಿಸ್ತಾ ಇದ್ರು. ಅದ್ರ ಬಗ್ಗೆ ಏನೋ ಮಾನಸ ಅವರು ಒಂದು ಕಾಮಿಡಿ ಮಾಡ್ತಾ ಇದ್ರು, ಒಂದು ಕಾಮಿಡಿ ಸೀನ್ ಕೂಡ ಒಂದು ಝಲಕ್ ಬಂದಿದೆ. ಒಟ್ಟಿನಲ್ಲಿ ಎಲ್ಲಾರ್ದು ಇವತ್ತು ಆಲ್ಮೋಸ್ಟ್ ಒಂದು ಸಣ್ಣ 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 ಝಲಕ್ನ ಬಿಟ್ಟಿದ್ದಾರೆ ಫಸ್ಟ್ ಪ್ರೋಮೋದಲ್ಲಿ. ನೀವು ನೀವು ಈ ಒಂದು ಪ್ರೋಮೋ ನೋಡಿದರೆ ನಿಮ್ಗೆ ಅನ್ನಿಸ್ತಿದೆ ಜಗದೀಶ್ ಅಣ್ಣ ಕಾಂಟ್ರವರ್ಸಿ ಶುರು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಮತ್ತು ನನ್ನ ಆಪೋಸಿಟ್ ನನ್ನ ಆಪೋಸಿಟ್ ಇವರೇ ನನಗೆ ಫಿಕ್ಸು ಅಂತ ಅವರೇ ಅನ್ಕೊಂಬಿಟ್ಟಿದ್ದಾರೆ. ಕಂಟೆಸ್ಟೆಂಟಲ್ಲಿ ಇವಾಗ ಅವ್ರವ್ರವ್ರ ಫೈಟ್ ಮಾಡ್ಕೊಳ್ಳಲ್ವ, ಅದರಲ್ಲಿ ಚೈತ್ರ ಕುಂದಾಪುರ ಅವ್ರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಈಗಲೇ ಅಂತ ನನಗೆ ಅನ್ನಿಸ್ತಿದೆ. ನಿಮ್ಗೇನು ಅನ್ನಿಸ್ತಿದೆ ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ. ನಮಸ್ಕಾರ.